ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಜನ್ಮ ದಿನಾಂಕದ ಪ್ರಕಾರ ಮನುಷ್ಯನ ಜನ್ಮ ದಿನಾಂಕದ ಪ್ರಕಾರ ಆ ಮನುಷ್ಯನ ಹುಟ್ಟು ಉದ್ದೇಶ ಏನಿದೆ ಅದನ್ನ ತಿಳಿಲಿಕ್ಕೆ ಸಾಧ್ಯ ಇದೆಯಾ? ಇದ್ರೆ ಹೇಗೆ? ಜನ್ಮ ದಿನಾಂಕದ ಪ್ರಕಾರ ಮನುಷ್ಯನ ಜೀವನದ ಉದ್ದೇಶ ಏನು ತಿಳಿತಕ್ಕಂಥದ್ದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮನುಷ್ಯನ ಜನ್ಮ ಸಂಖ್ಯೆ ಎಂಬತಕ್ಕಂಥದ್ದು ಏನು ಮನುಷ್ಯನೊಂದಿಗೆ ಬಂದಿರುತ್ತೆ, ಆ ಸಂಖ್ಯೆಗಳಿಗೆ ಅದರದೇ ಆದಂತ ಒಂದು ಅಸ್ತಿತ್ವ ಎಂಬತಕ್ಕಂಥದ್ದಿದೆ. ಅದನ್ನ ನಾವು ಗ್ರಹಗತಿಗಳ ರೂಪದಲ್ಲಿ ನಾವು ನೋಡ್ತೇವೆ. ಆ ಗ್ರಹಗತಿಗಳ ಸಂಖ್ಯೆ ಏನಿದೆ ಆ ಸಂಖ್ಯೆಗೆ ಅನುಗುಣವಾಗಿ ಆ ಜೀವ ಕಾರ್ಯವೈಖರಿಯನ್ನು ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಯಾವಾಗ ಜೀವ ಯಾವ ಕಾರ್ಯವೈಖರಿಯನ್ನ ಮಾಡಿರುತ್ತೆ ಆ ಒಂದು ವಿಷಯಕ್ಕೆ ಅನುಗುಣವಾಗಿ ಆ ಗ್ರಹಗಳ ಪ್ರಭಾವ ಎಂಬತಕ್ಕಂಥದ್ದಿರುತ್ತೆ. ಯಾವಾಗ ಗ್ರಹಗಳ ಪ್ರಭಾವ ಇರುತ್ತೆ ಮನುಷ್ಯನ ಕಾರ್ಯಾಚರಣೆ, ಕರ್ಮ, ಹಾಗೆ ಮನುಷ್ಯ ಆಚರಣೆಯನ್ನ ಮಾಡಿರ್ತಕ್ಕಂತಹ ಕರ್ಮದ ಫಲ ಎಂಬತಕ್ಕಂಥದ್ದು ಮನುಷ್ಯನ ಜೊತೆ ಜೊತೆಗೆ ನಡೀತಾ ಇರುತ್ತೆ. ಹಾಗಿದ್ದಾಗ ಯಾವ ಗ್ರಹಗಳ ಪ್ರಭಾವ ಹೆಚ್ಚಿದ್ದು ಆ ಪ್ರಭಾವದಲ್ಲಿ ಆ ಜೀವದ ಲೆಕ್ಕಾಚಾರ ಆಗಬೇಕು, ಆ ಒಂದು ಅಂಶಕ್ಕೆ ಸಂಬಂಧಪಟ್ಟಂತೆ ಅನುಗುಣವಾಗಿ ಆ ಜೀವ ತನ್ನನ್ನ ತಾನು ಕರ್ಮ ಫಲಕ್ಕೋಸ್ಕರ ಈಗ ಕಾರ್ಯ ಮಾಡೋದಾಗಿರ್ಬೋದು, ಮುಂದೆ ಕಾರ್ಯಗಳನ್ನು ಅನುಭವಿಸೋದಾಗಿರ್ಬೋದು, ಆ ಕರ್ಮ ಫಲಕ್ಕೋಸ್ಕರ ತನ್ನನ್ನ ತಾನು ಸಜ್ಜುಗೊಳಿಸಿಕೊಳ್ಳುತ್ತದೆ. ಉದಾಹರಣೆಗೆ ನಾವು ತಿಳಿಬೇಕಂದ್ರೆ, ಯಾವೊಬ್ಬ ಮನುಷ್ಯ ವ್ಯಾಪಾರ ಉದ್ಯೋಗದಲ್ಲಿ ಹೆಚ್ಚು ತನ್ನ ಜೀವನವನ್ನ ಕಳೆದಿರ್ತಾರೆ ಪೂರ್ವ ಜನ್ಮದಲ್ಲಿ, ಆ ಜೀವನಕ್ಕೆ ಸಂಬಂಧಪಟ್ಟಂತೆ ಆ ಮನುಷ್ಯನ ಆಚರಣೆಗಳು, ಗುಣಲಕ್ಷಣಗಳು, ಜ್ಞಾನ ಇರ್ತಕ್ಕಂಥದ್ದು, ತಿಳುವಳಿಕೆ ಇರ್ತಕ್ಕಂಥ, ಬಿಸ್ನೆಸ್ಗೆ ಸಂಬಂಧಪಟ್ಟಂತ ಒಂದು ಮೈಂಡ್ ಸೆಟ್ ಕ್ರಿಯೇಟ್ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಹಾಗಿದ್ದ ಮೇಲೆ ಈಗ ಒಂದು ಬುಧಗ್ರಹದ ಸಂಖ್ಯೆ ಐದು, ಈ ಸಂಖ್ಯೆ ಆ ಮನುಷ್ಯನ ಜಾತಕದಲ್ಲಿ ಬಂತು ಅಂದರೆ ವಿಶೇಷವಾಗಿ ಆ ಜೀವ ಶಾಸ್ತ್ರವನ್ನ ಕೇಳಿದಂತಹ ಪಕ್ಷದಲ್ಲಿ ಯಾರಿಗೆ ಈ ಒಂದು ನ್ಯೂಮರಾಲಜಿ ಅಂದ್ರೆ ಸಂಖ್ಯಾಶಾಸ್ತ್ರದ ಸರಿಯಾದಂತ ಜ್ಞಾನ ಇರುತ್ತೆ, ಅವರು ಸಮಂಜಸವಾಗಿ ಆ ಜೀವಕ್ಕೆ ಮಾರ್ಗದರ್ಶನವನ್ನು ಕೊಡೋದಾದ್ರೆ, ಅಪ್ಪ ಅಥವಾ ಅಮ್ಮ ನೋಡುವ ಈ ಒಂದು ಕಾರ್ಯಕ್ಷೇತ್ರದಲ್ಲಿ ನೀನು ಇಂತಹ ಒಂದು ವ್ಯಾಪಾರ, ಉದ್ಯಮ, ವ್ಯವಹಾರ ಕಾರ್ಯಗಳನ್ನು ಮಾಡಿದಂತಹ ಪಕ್ಷದಲ್ಲಿ ನಿನಗೆ ಇದರಲ್ಲಿ ಅನುಕೂಲ ಇದೆ, ಈ ಒಂದು ವಿಭಾಗದಲ್ಲಿ ಸಾಗಿದಂತಹ ಪಕ್ಷದಲ್ಲಿ ನಿನಗೆ ಏಳಿಗೆ ಇದೆ, ಯಶಸ್ಸಿದೆ ಎಂಬತಕ್ಕಂಥದ್ದನ್ನ ಮಾರ್ಗದರ್ಶನವನ್ನು ಮಾಡ್ತಾರೆ ಮತ್ತು ತಿಳುವಳಿಕೆಯನ್ನ ನೀಡ್ತಾರೆ. ಹೀಗಿದ್ದಂತಹ ಸಂದರ್ಭದಲ್ಲಿ ನಾವು ಗಮನಿಸ್ತಕ್ಕಂಥ ಅಂಶ ಏನಾಯ್ತು? ಯಾವ ಜೀವ ಹಿಂದಿನ ಜನ್ಮದಲ್ಲಿ ವ್ಯಾಪಾರ ಕಾರ್ಯಗಳನ್ನ ಮಾಡಿ ಬಂದಿತ್ತು, ಅದರಲ್ಲಿ ಸೋಲೋ ಗೆಲುವೋ ಕಷ್ಟನೋ ಲಾಸ್ ಮಾಡಿತ್ತು ಅಥವಾ ಲಾಸ್ ಮಾಡ್ಕೊಂಡಿತ್ತು, ಬೇರೆಯವ್ರ ಪ್ರೇರಣೆ ಇತ್ತು, ಬೇರೆಯವ್ರು ಲಾಸ್ ಮಾಡಿದ್ರು, ಅಥವಾ ಈ ಜನ್ಮ ಆ ಜನ್ಮದಲ್ಲಿ ಇದು ಬೇರೆಯವರಿಂದ ಲಾಸ್ ಹೊಂದಿತ್ತು. ಈ ಒಂದು ಕಾರಣಕ್ಕೆ ಏನಾಯ್ತು, ಯಾವ ಗ್ರಹಗಳ ಬಲ ಬಲ ಜಾಸ್ತಿ ಇತ್ತು ಜೀವಕ್ಕೆ, ಅದೇ ಈ ಜನ್ಮದಲ್ಲೂ ಕೂಡ ಬಂತು. ಕಾರಣ ಆ ಲೆಕ್ಕಾಚಾರ ಎಂಬತಕ್ಕಂಥದ್ದು ಏನಿರುತ್ತೆ, ಕರ್ಮಫಲ ಸಿದ್ಧಾಂತ. ಈ ಕರ್ಮಫಲ ಸಿದ್ಧಾಂತದಲ್ಲಿ ಲೆಕ್ಕಾಚಾರ ಎಂಬತಕ್ಕಂಥದ್ದನ್ನ ನಾವು ನೋಡ್ತೇವೆ. ಈ ಲೆಕ್ಕಾಚಾರಕ್ಕನುಗುಣವಾಗಿ ಅವರು ವ್ಯಾಪಾರ ಉದ್ಯಮ ವಿಭಾಗದಲ್ಲಿ ಇರ್ತಕ್ಕಂಥವ್ರು ಇದ್ರೆ ಈ ಜನ್ಮದಲ್ಲಿ ಲಾಸು ಲಾಭ ಮಾಡಿದ್ರೆ, ಅನುಕೂಲ ಉಂಟು ಮಾಡಿದ್ರೆ, ಅನಾನುಕೂಲ ಉಂಟು ಮಾಡಿದ್ರೆ ಯಾವುದೇ ತಿರುವಳಿಗೆ ಅವರು ಆ ಕ್ಷೇತ್ರಕ್ಕೆ ಬರಬೇಕು. ಹಾಗಿದ್ದಂತಹ ಪಕ್ಷದಲ್ಲಿ ಒಂದು ಪೈಪೋಟಿಗೆ ಕಾರಣನೋ ಅಥವಾ ಆ ಮನುಷ್ಯನನ್ನ ಹಾಳ್ ಮಾಡ್ಬೇಕು, ಪೈಪೋಟಿ ಇಲ್ಲ, ಅವ್ರು ವ್ಯಾಪಾರ ಮಾಡ್ತಾ ಇಲ್ಲ, ಬದಲಿಗೆ ಒಂದ್ ಕುಟುಂಬದವರಾಗಿರ್ತಾರೆ ಅಥವಾ ಪರಿಚಯದವರಾಗಿರ್ತಾರೆ, ಸ್ನೇಹಿತರಾಗಿರ್ತಾರೆ. ಆ ಸಂಬಂಧದಲ್ಲಿ ಏನ್ ಮಾಡಿದ್ರು, ಅವರ ಪ್ರಗತಿಯನ್ನ ಇದು ಸಹಿಸ್ಲಿಲ್ಲ ಅನ್ಕೊಳ್ಳಿ ವ್ಯಾಪಾರ ಉದ್ಯಮದಲ್ಲಿ, ಆಗೇನ್ ಮಾಡ್ತಾರೆ, ಯಾವುದೋ ಒಂದು ಮುಖಾಂತರ ಅವರ ವ್ಯವಹಾರಗಳನ್ನ ಹಾಳ್ ಮಾಡ್ತಾರೆ. ಹಾಗಿದ್ದಂತ ಸಂದರ್ಭದಲ್ಲಿ ಇವ್ರು ಈಗ ಯಾರು ಹಾಳ್ ಮಾಡಿರ್ತಾರೆ ಅವ್ರ ವ್ಯವಹಾರ ಹಾಳಾಗ್ಬೇಕಲ್ವಾ? ಆ ಕಾರಣಕ್ಕೆ ಮುಂದಿನ ಜನ್ಮಕ್ಕೆ ಅವರು ಬರ್ತಾರೆ ವ್ಯಾಪಾರ ವಿಭಾಗಕ್ಕೆ, ವ್ಯಾಪಾರವನ್ನು ಮಾಡ್ತಕ್ಕಂಥ ವಿಭಾಗಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ಈ ಜೀವ ಏನ್ ಮಾಡ್ಬೇಕಾಗತ್ತೆ, ಅದು ಕೂಡ ವ್ಯಾಪಾರ ಉದ್ಯಮದಲ್ಲಿ ಪಾದಾರ್ಪಣೆ ಮಾಡ್ಬೇಕಾಗತ್ತೆ. ಹಾಗಾಗಿ ಜನ್ಮ ದಿನಾಂಕ ಯಾವುದನ್ನ ಸೆಳೆಯಿತು, ಅವ್ರ ಮೂಲ ಕರ್ಮಗಳು ಏನಿದ್ದು, ಮೂಲ ಮೂಲ ಕರ್ಮದ ಆಚರಣೆಗಳಿಂದ ಏನು ಈ ಜನ್ಮಕ್ಕೆ ಅಂತಂದಿರ್ತಾರೆ. ಮನುಷ್ಯ ಇಲ್ಲಿ ಏನ್ ಜನ್ಮ ಪಡಿತಾ ಇದ್ದಾರೆ, ಆಯಸ್ಸನ್ನ ಪಡಿತಾ ಇದ್ದಾರೆ, ಅವರ ಕರ್ಮಾನುಸಾರವಾಗಿ ಅವರೇ ಸ್ವಯಂ ನಿಗದಿಪಡಿಸಿಕೊಳ್ತಕ್ಕಂತಹ ಒಂದು ಸಮಯ ಆಯಸ್ಸು. ಇದು ದೇವ್ರು ಕೊಡೋದಲ್ಲ. ಮನುಷ್ಯ ಎಷ್ಟೆಷ್ಟು ಜನ್ಮದಲ್ಲಿ ಎಲ್ಲೆಲ್ಲಿ ಏನೇನ್ ಮಾಡ್ಕೊಂಡ್ ಬಂದಿರ್ತಾರೆ, ಅವ್ರು ಈ ಜನ್ಮದಲ್ಲಿ ಈಗ ಇಲ್ಲಿ ಹುಟ್ಟುತ್ತಾರೆ ಅಂದ್ರೆ ಎಷ್ಟು ಜನರ ಜೊತೆಗೆ ಜೀವನ ಬಾಕಿ ಇರುತ್ತೆ, ಕರ್ಮಫಲ ಬಾಕಿ ಇರುತ್ತೆ. ಆ ತಿರುವಳಿ ಮಾಡ್ಕೊಳ್ಳಿಕ್ಕೆ ಸಮಯ ಎಷ್ಟು ಬೇಕು, ಎಷ್ಟೆಷ್ಟು ವರ್ಷ ಬೇಕಾಗತ್ತೆ, ಆ ಎಷ್ಟು ಸಮಯ ಬೇಕಾಗತ್ತೆ, ಆ ಸಮಯದ ಅವಧಿ ಅನುಸಾರವಾಗಿ ನಾವು ಇಷ್ಟು ಜನರ ಜೊತೆಗೆ ಇಂಥ ಕರ್ಮಗಳನ್ನ ಮಾಡಿದ್ದೇವೆ, ಇಂಥ ಕರ್ಮಗಳ ಅನುಸಾರವಾಗಿ ನಾವು ಈಗ ಒಬ್ಬ ಮನುಷ್ಯನ ಒಂದು ವ್ಯಾಪಾರ ಉದ್ಯಮಕ್ಕೆ ಸಂಬಂಧ ಒಂದ್ ಎರಡ್ ಮೂರು ವರ್ಷ ಪೈಪೋಟಿ ಕೊಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ, ಅಥವಾ ಒಂದ್ ಐದರಿಂದ ಹತ್ತು ವರ್ಷ ಪೈಪೋಟಿ ಕೊಟ್ಟಿರ್ತಾರೆ, ಅಲ್ಲಿ ಅಷ್ಟು ವರ್ಷಗಳ ಕರ್ಮಫಲ ಲೆಕ್ಕ ಇರುತ್ತೆ. ಈಗ ಈ ಜನ್ಮದಲ್ಲಿ ಬಂದ್ರೆ ಏನು, ಒಬ್ಬ ಮನುಷ್ಯನ ಜೊತೆಗೆ ಒಂದು ವ್ಯವಹಾರ ಮಾಡ್ಬೇಕು, ಲಾಸ್ ಆಗ್ಬೇಕು ಅಥವಾ ಲಾಭ ಪಡಿಬೇಕು ಅನ್ನೋದಿದ್ರೆ ಒಂದು ಹತ್ತು ವರ್ಷದ ಅವಧಿ. ಈ ರೀತಿಯಾಗಿ ಈ ಜನ್ಮದಲ್ಲಿ ಯಾರ ಯಾರ ಜೊತೆಗೆ ಯಾವ ಲೆಕ್ಕಾಚಾರಗಳಿರ್ತಾವೆ, ಅದು ತಂದೆ ಮಕ್ಕಳಾಗಿರ್ಬೋದು, ಆಸ್ತಿಗೆ ಸಂಬಂಧಪಟ್ಟಂತೆ, ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ, ಹೆಸರಿಗೆ ಸಂಬಂಧಪಟ್ಟಂತೆ, ಪತಿಪತ್ನಿ ಆಗಿರ್ಬೋದು, ಮಕ್ಕಳಾಗಿರ್ಬಹುದು, ಯಾವುದೇ ವಿಭಾಗದಲ್ಲಿ ಒಂದು ಕಲೆ ಚಟುವಟಿಕೆಗಳಲ್ಲಿ, ಕ್ರೀಡೆ ಚಟುವಟಿಕೆಗಳಲ್ಲಿ ಇರ್ತಕ್ಕಂಥದ್ದಾಗಿರ್ಬೋದು. ಆಯಾ ವಿಭಾಗದಲ್ಲಿ ಯಾರ ಜೊತೆಗೆ ಲೆಕ್ಕ ಇರುತ್ತೆ, ಯಾರ ಜೊತೆಗೆ ಲೆಕ್ಕ ಇರುತ್ತೆ, ಅಷ್ಟಷ್ಟು ಆಯಸ್ಸನ್ನು ತಗೊಂಡು ಈ ಜನ್ಮದಲ್ಲಿ ಬಂದಿರ್ತಾರೆ. ಹೀಗಿದ್ಮೇಲೆ ಅವರ ನಂಬರ್ಗಳೇನಾಗಿರ್ತವೆ, ಅವರಿಗೆ ಜನ್ಮ ದಿನಾಂಕದಲ್ಲಿ ಬರ್ತಕ್ಕಂತಹ ಈ ಸಂಖ್ಯೆಗಳೇನಾಗಿರ್ತವೆ, ಪೂರ್ವ ಜನ್ಮದ ಕರ್ಮ ನಿಗದಿತ ಕಾರಣದಿಂದ ಅವ್ರ ಮೇಲೆ ಆ ಪ್ರಭಾವ ಬಿದ್ದ್ಬಿಡುತ್ತೆ. ಉದಾಹರಣೆಗೆ ಯಾವ ಜೀವ ಯಾವ ಕಾರ್ಯವನ್ನ ಇಲ್ಲೇ ಮಾಡ್ತಾ ಇದೆ ಅಂತ ತಿಳ್ಕೊಳ್ಳಿ. ಅದಕ್ಕೆ ಆರ್ ಸಬ್ಜೆಕ್ಟ್ ಇದ್ದಾವೆ ಒಂದ್ ಜೀವಕ್ಕೆ, ಅದು ಓದ್ಲಿಕ್ಕೆ ಹೋಗುತ್ತೆ. ಆರ್ ಸಬ್ಜೆಕ್ಟ್ ಅಲ್ಲಿ ಯಾವ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಅದಕ್ಕೆ ಹೆಚ್ಚು ಪರಿಣಿತಿ ಇರುತ್ತೆ, ಆ ಪರಿಣಿತಿ ಮಿದುಳಲ್ಲಿ ಕಾರ್ಯ ಮಾಡ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಈಗ ಒಬ್ಬ ಮನುಷ್ಯನಿಗೆ ಸಮಾಜ ಇಷ್ಟ, ಮತ್ತೊಬ್ಬ ಮನುಷ್ಯನಿಗೆ ಗಣಿತ ಇಷ್ಟ. ಆರು ಸಬ್ಜೆಕ್ಟ್ಗಳಲ್ಲಿ ಆಯ್ಕೆ ಮಾಡ್ಕೊಳ್ಳೋದು ಯಾವುದು? ಒಬ್ಬ ಗಣಿತ ಆಯ್ಕೆ ಮಾಡ್ಕೋತಾನೆ, ಮತ್ತೊಬ್ಬ ಸಮಾಜ ಆಯ್ಕೆ ಮಾಡ್ಕೋತಾನೆ, ಮತ್ತೊಬ್ರು ಇನ್ನೊಬ್ರು ಇಂಗ್ಲಿಷ್ ಆಯ್ಕೆ ಮಾಡ್ಕೋತಾರೆ. ಅದ್ರನುಸಾರವಾಗಿ ಏನಾಯ್ತು, ಯಾವ ಪ್ರಭಾವ ಹೆಚ್ಚಾಯ್ತು ನೀವು ಗಮನಿಸಿ. ಸಮಾಜ ಆಯ್ಕೆ ಮಾಡ್ಕೊಳ್ತಕ್ಕಂಥವ್ರು ಸಾಮಾಜಿಕ ವಿಚಾರಗಳು, ಹಾಗೆಯೇ ಗಣಿತ ಆಯ್ಕೆ ಮಾಡ್ಕೊಳ್ತಕ್ಕಂಥ ಲೆಕ್ಕಾಚಾರದ ಬಿಸ್ನೆಸ್ ಮೈಂಡ್, ಆ ಆ ಒಂದು ದಿಕ್ಕಿನಲ್ಲಿ ಪ್ರಭಾವ ಹೆಚ್ಚಾಯ್ತು. ಹಾಗೆ ಯಾವ ಜೀವ ಪೂರ್ವ ಜನ್ಮದಲ್ಲಿ ಏನ್ ಆಚರಣೆ ಮಾಡಿರುತ್ತೆ ಆ ಸಂದರ್ಭಕ್ಕೆ ಲೆಕ್ಕಾಚಾರಕ್ಕೋಸ್ಕರ ಆಗ ಆ ಗ್ರಹಗಳ ದೃಷ್ಟಿ ಆಟೋಮ್ಯಾಟಿಕ್ ಇರುತ್ತೆ. ಒಬ್ಬ ಮನುಷ್ಯ ಸೈನ್ಸ್ ಅನ್ನ ಆಯ್ಕೆ ಮಾಡ್ಕೊಂಡು, ವಿಜ್ಞಾನವನ್ನ ಆಯ್ಕೆ ಮಾಡ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಆರು ಸಬ್ಜೆಕ್ಟ್ಗಳಲ್ಲಿ ವಿಜ್ಞಾನದಲ್ಲಿ ಪರಿಣಿತಿ ಮತ್ತು ಒಂದು ಜ್ಞಾನದ ಆ ಸಂಗ್ರಹ ಮಾಡ್ಕೊಂಡು ಆ ಜೀವ ಆ ವಿಜ್ಞಾನ ವಿಭಾಗ ಸೈಂಟಿಸ್ಟ್ ಆಗ್ ಸೈಂಟಿಸ್ಟ್ ಆಗ್ಲಿಕ್ಕೆ ಹೋಗೋದು ಅಥವಾ ಏನಾದ್ರೂ ಕಂಡು ಕಂಡುಹಿಡಿತಕ್ಕಂಥ ಕಾರ್ಯವನ್ನ ಅದ್ ಮಾಡ್ಲಿಕ್ಕೆ ಹೋಗುತ್ತೆ ಅಂದ್ರೆ ನೀವು ಟೆಕ್ನಾಲಜಿ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಆ ಜೀವ ತೊಡಗಿಕೊಂಡು ಬಿಟ್ಟಿದೆ ಅಂತ ಅರ್ಥ ಆಗುತ್ತೆ ಅಲ್ವಾ? ಅದು ಆಟೋಮೆಟಿಕ್, ಅದಕ್ಕೆ ಹೇಳೋದ್ ಬೇಕಾಗಿಲ್ಲ, ಬೇರೆಯವ್ರು ಕೇಳೋದ್ ಬೇಕಾಗಿಲ್ಲ, ಹೀಗೆ ಅಂತ ಹೇಳೋದ್ ಬೇಕಾಗಿಲ್ಲ. ಹಾಗೆಯೇ ಪೂರ್ವ ಜನ್ಮದಲ್ಲಿ ಯಾವ ಜೀವ ಕಾರ್ಯವನ್ನ ಮಾಡಿರುತ್ತೆ ಅದರ ಕರ್ಮದ ಲೆಕ್ಕಾಚಾರಕ್ಕೋಸ್ಕರ ಅದು ಆಟೋಮ್ಯಾಟಿಕ್ ಆಗಿ ಗ್ರಹಗಳ ದೃಷ್ಟಿ ಕೂಡ ಜೀವದ ಮೇಲೆ ಬಿದ್ದಿರುತ್ತೆ. ಹಾಗಾಗಿ ನೀವು ಗಮನಿಸಿ, ಯಾರ ಜನ್ಮ ಜಾತಕದಲ್ಲಿ ಒಂಬತ್ತು ಸಂಖ್ಯೆ ಹೆಚ್ಚಾಗಿರುತ್ತೆ, ಒಂಬತ್ತು ಸಂಖ್ಯೆ ಕುಜಗ್ರಹಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದು. ಹಾಗಾಗಿ ಅವರಲ್ಲಿ ರೋಷಾವೇಶವನ್ನ ಮತ್ತು ಹೊಡೆದಾಟಗಳನ್ನ ಕೂಡ ನೋಡ್ತೇವೆ. ಅದೇನಾದ್ರೂ ಆ ಉಚ್ಚ ಶ್ರೇಣಿಯಲ್ಲಿಲ್ಲ, ಉಚ್ಚ ಸ್ಥಾನದಲ್ಲಿ ಇಲ್ಲ ಕುಜದೇವ, ನೀಚ ಸ್ಥಾನದಲ್ಲಿದೆ ಅಂತ ಅಂದ್ರೆ ಹೊಡೆದಾಡ್ಕೊಂಡು ಹೊಡೆದಾಡ್ಕೊಂಡು ಹಾನಿಗೆ ಒಳಗಾಗ್ತಾರೆ ಜೀವ. ಆ ಸಂಖ್ಯೆಗಳನ್ನ ನಾವು ನೋಡ್ಬೋದು. ನೀವು ಅವ್ರು ಎಷ್ಟೇ ಒಳಗಡೆಯಿಂದಾನು ಅವ್ರ ಜೀವ ಸೌಮ್ಯದಿಂದ ಇದ್ರೂನು ಕರ್ಮಫಲದ ಕಾರಣ ಆಚರಣೆಯಲ್ಲಿ ಅಂತಹ ಹೊಡೆದಾಟ ಬಂದೇ ಬರುತ್ತೆ. ಹಾಗಾಗಿ ಸಂಖ್ಯೆಗಳು ಏನಿರ್ತಾವೆ, ಸೂರ್ಯಗ್ರಹ, ಚಂದ್ರಗ್ರಹ, ಹಾಗೆಯೇ ಬುಧಗ್ರಹ, ರಾಹುಗ್ರಹ, ಕೇತುಗ್ರಹ, ಮಂಗಳಗ್ರಹ ಆಗಿರ್ಬೋದು, ಶನಿಗ್ರಹ ಆಗಿರ್ಬೋದು, ಶುಕ್ರಗ್ರಹ ಆಗಿರ್ಬೋದು, ಗುರುಗ್ರಹ ಆಗಿರ್ಬೋದು, ಪ್ರತಿಯೊಂದು ಈಗ ನವಗ್ರಹಗಳೇನಿದ್ದಾವೆ ಅವ್ರಿಗೆ ಸಂಖ್ಯೆಗಳಿದ್ದಾವೆ. ಹಾಗಾಗಿ ಯಾವ ಸಂಖ್ಯೆಗಳು ಬರ್ತಾವೆ ಅದರ ಆಧಾರದ ಮೇಲೆ ನಿಮ್ಮನ್ನೇ ನೀವು ಆ ಒಂದು ಅನಲೈಸ್ ಮಾಡ್ಕೊಳ್ಳಿ. ಒಂದು ಇದ್ರೆ ಸೂರ್ಯಗ್ರಹ, ಎರಡು ಇದ್ರೆ ಚಂದ್ರಗ್ರಹ, ಮೂರು ಇದ್ರೆ ಗುರುಗ್ರಹ, ನಾಲ್ಕು ಇದ್ರೆ ರಾಹುಗ್ರಹ, ಐದು ಇದ್ರೆ ಬುಧಗ್ರಹ, ಆರು ಇದ್ರೆ ಶುಕ್ರಗ್ರಹ, ಏಳು ಇದ್ರೆ ಕೇತುಗ್ರಹ, ಎಂಟು ಇದ್ರೆ ಶನಿಗ್ರಹ, ಒಂಬತ್ತು ಇದ್ರೆ ಕುಜಗ್ರಹ. ಹೀಗೆ ಆ ಸಂಖ್ಯೆಗಳು ಯಾವ್ಯಾವ ಗ್ರಹಗಳಿಗೆ ಸಂಬಂಧಪಟ್ಟಿದ್ದಾವೆ, ಅವರ ಗುಣಲಕ್ಷಣಗಳೇನು, ಅದ್ರ ಬಗ್ಗೆ ಈಗ ಆಲ್ರೆಡಿ ವಿಡಿಯೋ ಇದೆ ಈ ಚಾನಲ್ ಅಲ್ಲಿ. ಆ ಗುಣಲಕ್ಷಣಗಳಿಗೆ ಅನುಸಾರವಾಗಿ ಜೊತೆಗೆ ಮನುಷ್ಯನ ಆಚರಣೆ ಮಾಡಿರ್ತಕ್ಕಂಥ ಕರ್ಮಗಳೇನಿದ್ದಾವೆ ಅದಕ್ಕೆ ಅನುಸಾರವಾಗಿ ಸ್ವಲ್ಪ ವಿಷಯಗಳನ್ನ ನೀವು ಅವಲೋಕಿಸಿದಂತಹ ಪಕ್ಷದಲ್ಲಿ ಏನಾಗುತ್ತೆ, ಈಗ ಒಂದಿದ್ದಂತಹ ಪಕ್ಷದಲ್ಲಿ ಅಧಿಕಾರ, ಕಾರ್ಯ, ಹೆಸರು ಕೀರ್ತಿಯನ್ನ ಮಾಡ್ತಕ್ಕಂಥದ್ದು, ಯಾವ್ದಾದ್ರೂ ವಿಭಾಗದಲ್ಲಿ ಯಶಸ್ಸನ್ನ ಪಡಿತಕ್ಕಂತಹ ಕಾರ್ಯಕ್ಕೆ ಆ ಜೀವ ಕಾರ್ಯವನ್ನ ಮಾಡುತ್ತೆ. ಹೀಗೆ ಎಲ್ಲಾ ಗ್ರಹಗಳ ಸ್ಥಿತಿಗತಿಗಳನ್ನ ನೀವು ನೋಡಿದಂತಹ ಪಕ್ಷದಲ್ಲಿ ಆ ಜೀವ ಇಂತಹದ್ದೇ, ಅದ್ರ ಜೊತೆಗೆ ಅನ್ಯ ಗ್ರಹಗಳ ಸಾಕಾರವನ್ನ ನೀವು ನೋಡ್ಬೇಕು. ಅನ್ಯ ಗ್ರಹಗಳ ಸಾಕಾರವನ್ನ ನೀವು ನೋಡಿದಂತಹ ಪಕ್ಷದಲ್ಲಿ ಈ ಒಂದು ಜೀವ ಏನಿದೆ ಇದು ಯಶಸ್ಸು ಪಡಿಲಿಕ್ಕೆ ಬಂದಿದೆಯಾ, ಯೋಗಗಳನ್ನ ತಂದಿದೆಯೋ, ಪ್ರಭಾವಳಿ ಎಷ್ಟಿದೆ, ಯಾವ ಕ್ಷೇತ್ರದಲ್ಲಿ, ಉದ್ಯೋಗ ಕ್ಷೇತ್ರದಲ್ಲಿ, ವ್ಯಾಪಾರ ಕ್ಷೇತ್ರದಲ್ಲಿ, ಕಲೆಯ ಕ್ಷೇತ್ರದಲ್ಲಿ, ಕ್ರೀಡೆಯ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ, ಈ ರೀತಿಯಾದಂಥ ಕ್ಷೇತ್ರಗಳಲ್ಲಿ ಅನ್ಯ ಗ್ರಹಗಳ ಸಾಕಾರವನ್ನ ನಾವು ನೋಡಿದಾಗ ಆಗೇನಾಗತ್ತೆ, ಇದು ಉನ್ನತಿಯನ್ನ ಪಡಿಲಿಕ್ಕೆ ಬಂದಿದ್ಯೋ, ಏನ್ ಮಾಡುತ್ತೆ ಏನ್ ಮಾಡಲ್ಲ ಎಂತಕ್ಕಂಥದ್ದು ನಿಶ್ಚಿತ ಗೊತ್ತಾಗತ್ತೆ. ಇದರ ಅನುಸಾರವಾಗಿ ಯಾವ ಸಂಖ್ಯೆಗಳು ಜೀವಕ್ಕೆ ಹೆಚ್ಚು ಬಂದಿರ್ತಾವೆ ಆ ಜೀವ ಪೂರ್ವ ಜನ್ಮದಲ್ಲಿ ಅದೇ ರೀತಿಯಾದಂಥ ಕಾರ್ಯವೈಖರಿಗಳನ್ನ ಮಾಡಿ ಬಂದಿರುತ್ತೆ. ಅದು ಕಾರ್ಯ ಮಾಡುವಾಗ್ಲೇ ಗ್ರಹಗಳ ಪ್ರಭಾವ ಇದ್ದೇ ಇರುತ್ತೆ. ಈ ರೀತಿಯಾಗಿ ಈ ಗ್ರಹಗಳ ಕಾರ್ಯ, ಈ ಗ್ರಹಗಳ ಸ್ಥಾನ, ಜೊತೆಗೆ ಆ ಮನುಷ್ಯನಿಗೆ ಇರ್ತಕ್ಕಂಥ ಯೋಗಗಳ ಬಲಾಬಲಗಳನ್ನ ನೀವು ನೋಡಿದ ಪಕ್ಷದಲ್ಲಿ ಆಗ ಮನುಷ್ಯನ ಜಾತಕವನ್ನ ನಾವು ಏನು ಆ ಹೇಳ್ತೇವೆ, ಹೀಗೀಗಾಗುತ್ತೆ ಅಂತ ಹೇಳಿ ಯೋಗಗಳನ್ನ ನಾವು ತಿಳಿಸ್ತೇವೆ. ಹಾಗೆಯೇ ಸಂಖ್ಯೆಯನ್ನ ನೋಡಿದ ಮಾತ್ರಕ್ಕೇನೆ ಇವ್ರಿಗೆ ಇಂಥದ್ದೇ ಗ್ರಹಗಳ ಪ್ರಭಾವ ಇದೆ ಈ ಜನ್ಮದಲ್ಲಿ, ಇಂತಹ ಗ್ರಹಗಳೇ ಇವರನ್ನ ಹೆಚ್ಚಿನದಾಗಿ ನೋಡ್ತಾರೆ. ಆ ಸಂದರ್ಭದಲ್ಲಿ ಅನ್ಯ ಸ್ಥಿತಿಗಳನ್ನು ನೋಡಿದಂತ ಪಕ್ಷದಲ್ಲಿ ಇದು ಕ್ರೂರವಾಗಿದೆಯೋ ಅಥವಾ ಸಾಕಾರವಾಗಿದೆಯೋ ಜಾತಕ, ಈ ಜೀವಕ್ಕೆ ಏನು ಅನುಕೂಲ ಲಭ್ಯ ಆಗುತ್ತೆ, ಏನು ಅನಾನುಕೂಲ ಲಭ್ಯ ಆಗುತ್ತೆ, ಈ ಜೀವ ಹೇಗೆ ಬದುಕುತ್ತೆ, ಇದೆಲ್ಲಾ ಕೂಡ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಆ ಒಂದು ಗ್ರಹಗಳ ಪ್ರಭಾವ ಏನಿದೆ, ಯಾವ ಗ್ರಹಗಳ ಪ್ರಭಾವ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಜೀವ ಹೆಚ್ಚು ಕಾರ್ಯ ಹಿಂದೆ ಕೂಡ ಮಾಡಿರುತ್ತೆ, ಈ ಜನ್ಮದಲ್ಲೂ ಕೂಡ ಮಾಡಿರುತ್ತೆ. ಹಾಗಾಗಿ ಗಮನಿಸಿ, ಎಲ್ಲಾ ಹುಟ್ಟಿರ್ತಕ್ಕಂಥ ಜನಗಳೇನೇ ಇರ್ತಾರೆ, ಆ ಹುಟ್ಟಿರ್ತಕ್ಕಂಥ ಜನಗಳಲ್ಲಿ ಎಲ್ಲಾ ಗ್ರಹಗಳು ಒಂದೊಂದೇ ಟೈಮಿಗೆ ದೆಸೆಗಳು ಪ್ರಾರಂಭ ಆದ್ರೆ ಫಲಗಳು ಹಾಗೆ ಲಭ್ಯ ಆಗೋದಿಲ್ಲ. ಮನುಷ್ಯನ ಕರ್ಮ ಅನುಸಾರವಾಗಿ ಮನುಷ್ಯನ ಕರ್ಮ ಅನುಸಾರವಾಗಿ ಏನಿದೆ ಅದರ ಆಧಾರದ ಮೇಲೆ ಪರಿವರ್ತನೆ ಆಗುತ್ತೆ. ಹಾಗಾಗಿ ಹನ್ನೆರಡೇ ರಾಶಿ ಇರೋದು, ನಾವು ಕೋಟಿ ಕೋಟಿ ಜನ ಇದ್ದೇವೆ ಅಲ್ವಾ? ನಮ್ಮ ದೇಶ ಅಲ್ಲ, ಬೇರೆ ಕಡೆ ದೇಶದ್ದು ತಗೊಳ್ಳಿ, ಒಂದು ಎಂಟ್ನೂರು ಕೋಟಿ ಮೇಲ್ಪಟ್ಟಿದ್ದೇವೆ ಅಲ್ವಾ? ಹನ್ನೆರಡೇ ರಾಶಿ ಇರೋದು. ಹಾಗಾದ್ರೆ ಎಲ್ಲರಿಗೂ ಅದೇ ರೀತಿಯಾಗಿದ್ಯಾ? ಎಷ್ಟು ಜನಕ್ಕೆ ಒಂದೇ ರೀತಿಯಾದಂಥ ದೆಸೆ ಇರೋದಿಲ್ಲ, ಒಂದೇ ರೀತಿಯಾದಂಥ ಯೋಗಗಳಿರೋದಿಲ್ಲ ಅಲ್ವಾ? ಇವು ಗಮನಿಸಿ, ಅದು ಏಕಸಮಾನ ಆ ರೀತಿಯಾಗಿ ಆಗೋದಿಲ್ಲ. ನಾನು ಮೊದಲೇ ಹೇಳ್ದಂತೆ ಅವರು ಯಾರ ಜೊತೆಗೆ ಯಾವ ಸಾಂಗತ್ಯದಲ್ಲಿ ವ್ಯವಹಾರಗಳನ್ನ ಇಟ್ಕೊಂಡಿದ್ರು, ಕಲೆ ಇಟ್ಕೊಂಡಿದ್ರು, ಉಪಕಾರಗಳನ್ನ ಇಟ್ಕೊಂಡಿದ್ರು, ಅಪಕಾರಗಳನ್ನ ಇಟ್ಕೊಂಡಿದ್ರು, ಎಷ್ಟೆಷ್ಟು ವರ್ಷ ಇಟ್ಕೊಂಡಿದ್ರು, ತಿರುವಳಿಗೆ ಎಷ್ಟು ಬೇಕು, ಈಗ ನೀವು ಬ್ಯಾಂಕಲ್ಲಿ ಸಾಲ ಮಾಡಿದ್ರೆ ಅದಕ್ಕೆ ಎಷ್ಟು ಪ್ರತಿಶತ ಬಡ್ಡಿ ಇತ್ತು, ಅದಕ್ಕೆ ಎಷ್ಟು ಪ್ರತಿಶತ ಆ ಬೇರೆ ಏನಾದ್ರೂ ಸುಂಕ ಅದು ಇದು ಅಂತ ಸೇರ್ಪಡೆ ಆಗಿದೆ, ಅದು ಯಾವ ವರ್ಷಕ್ಕೆ ಕಳೆದ್ರೆ ಎಷ್ಟೆಷ್ಟು ಕಟ್ಬೇಕು, ಏನು ಲೆಕ್ಕಾಚಾರ ಇದೆ. ಅದೇ ರೀತಿಯಾಗಿ ಒಂದು ಕರ್ಮ ಫಲ ಸಿದ್ಧಾಂತದಲ್ಲಿ ಈ ಮನುಷ್ಯ ಏನು ಜೀವ ಆಚರಣೆಯನ್ನು ಮಾಡಿರುತ್ತೆ, ಆ ಜೀವಕ್ಕೆ ಅನುಸಾರವಾಗಿ ಆ ಗ್ರಹಗಳ ಸಂಖ್ಯೆಗಳು ಬರ್ತಾವ. ಆ ಸಂಖ್ಯೆಗಳು ಬಂದಂತ ಪಕ್ಷದಲ್ಲಿ ಆ ಮನುಷ್ಯನ ಆಚರಣೆ ಅದೇ ರೀತಿಯಾಗಿರುತ್ತೆ, ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ. ಯಾಕೆಂದ್ರೆ ನೀವು ಬದಲಾಗ್ಬೋದು, ಆದ್ರೆ ನಿಮ್ಮನ್ನ ನಡೆಸ್ತಕ್ಕಂಥವ್ರ ಗ್ರಹಗಳು ಬದಲಾಗೋದಿಲ್ಲ. ಅವ್ರ ಗುಣಲಕ್ಷಣ, ಅವರ ಕಾರ್ಯವೈಖರಿ, ಅವರ ಒಂದು ದೃಷ್ಟಿಕೋನ ಎಂಬತಕ್ಕಂಥದ್ದೇನಿದೆ ಆ ಜೀವದ ಮೇಲೆ ಪ್ರಭಾವ ಬೀರಿದಾಗ ಏಳು ಜನ ನಿಂತಿದ್ದಾರೆ, ಒಂಬತ್ತು ಜನ ನಿಂತಿದ್ದಾರೆ ಅನ್ಕೊಳ್ಳಿ. ಒಂಬತ್ತು ಜನಕ್ಕೆ ಈಗ ಇವ್ರಿಗೆ ಹಸಿರು ಕಲರ್ ಬಣ್ಣನೇ ಬಿಡೋದು, ಆ ಬಣ್ಣ ನೀಲಿ ಕಣ್ಣ ನೀಲಿ ನೀಲಿ ಕಲರ್ ಆ ಬಲ್ಪಲ್ಲಿ ಬಣ್ಣ ಆ ಒಬ್ಬ ಮನುಷ್ಯನ ಮೇಲೆ ಬೆಳಕು ಬಿಡ್ತಾ ಇದ್ದಾರಲ್ಲ, ಅದು ಇಲ್ಲಿ ಬದಲಾಗೋದಿಲ್ಲ, ಇಲ್ಲಿ ಅದು ಬದಲಾಗೋದಿಲ್ಲ. ಗ್ರಹಗಳು ಕೂಡ ಹಾಗೆ, ಯಾರಿಗೆ ಕೆಂಪು, ಯಾರಿಗೆ ಹಸಿರು, ಯಾರಿಗೆ ನೀಲಿ ಬಣ್ಣಗಳನ್ನ ಈ ಲೈಟ್ ಮೂಲಕ ಬಿಡಲಾಗುತ್ತೆ, ಅದು ಅಲ್ಲೇ ಇರುತ್ತೆ ಬದಲಾಯಿಸುವವರೆಗೆ. ಹಾಗೆ ಗ್ರಹಗಳು ಬಣ್ಣ ಇದ್ದಾಗೆ, ಶಕ್ತಿ ಇದ್ದಾಗೆ ಯಾರ ಜೀವದ ಮೇಲೆ ಕರ್ಮಫಲಗಳನ್ನ ಏನ್ ನಿಶ್ಚಯ ಮಾಡಿದ್ದಾರೆ, ದೃಷ್ಟಿಕೋನ ಇಟ್ಟಿದ್ದಾರೆ, ಅದೇ ಸಂಖ್ಯೆಗಳು ಜನ್ಮ ದಿನಾಂಕದಲ್ಲಿ ಬರ್ತಕ್ಕಂಥದ್ದು. ಆ ಜನ್ಮ ದಿನಾಂಕಗಳ ಸಂಖ್ಯೆಯನ್ನ ನೀವು ನೋಡಿದ್ರೆ ನೀವು ಪತ್ತೆ ಮಾಡ್ಕೊಳ್ಳಿ ಯಾವ ಗ್ರಹಗಳ ಪ್ರಭಾವ ಹೆಚ್ಚಿದೆ, ಅವರ ಕಾರ್ಯ ಏನು, ಕಾಯಕ ಒಂದು ಈ ಒಂದು ಕಾರ್ಯ ತತ್ವ ಹೇಗಿರುತ್ತೆ, ಅದು ಜೀವನದ ಮನುಷ್ಯ ಜೀವನದ ಮೇಲೆ ಹೇಗ್ ಪ್ರಭಾವ ಬೀರುತ್ತೆ, ನನ್ ಮೇಲೆ ಏನ್ ಬೀರ್ಬೋದು, ಅದನ್ನ ಸ್ವಲ್ಪ ನೀವು ಅನಲೈಸ್ ಮಾಡ್ಕೋಬಹುದು, ಏನ್ ತೊಂದರೆ ಇಲ್ಲ. ಅದರಿಂದಾಗಿ ನೀವು ಮೇಲ್ನೋಟಕ್ಕೆ ನಿಮ್ಗೆ ಸ್ವಲ್ಪ ತಿಳಿತಾ, ಆದ್ರೆ ಗಾಬರಿ ಆಗ್ತಕ್ಕಂಥದ್ದು, ಆ ಯಾವುದೇ ರೀತಿಯಾದಂತಹ ಮನಸ್ಸಿಗೆ ಹಾನಿ ಮಾಡ್ಕೊಳ್ತಕ್ಕಂಥದ್ದು ಇಂಥದ್ದಿಲ್ಲ. ಯಾವ ಗ್ರಹಗಳು ಕೆಟ್ಟವರಲ್ಲ, ಕರ್ಮ ಫಲಗಳು ಕೆಟ್ಟವಿರ್ತಾವೆ. ಹಾಗಾಗಿ ಅದಕ್ಕೆ ಪರಿಹಾರ ಕೂಡ ಭಗವಂತ ಇಟ್ಟಿದ್ದಾನೆ. ಎಲ್ಲಿ ಸಮಸ್ಯೆಗಳಾಗಿದೆ ಅಲ್ಲಿ ಈ ಮನುಷ್ಯನ ಉತ್ಪತ್ತಿ ಮಾಡಿದ್ದಾನೆ ಅಂದ್ರೆ ಪರಿಣಾಮ ಈ ರೀತಿಯಾಗಿ ನಿರ್ಮಾಣ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿರೋದಿಲ್ವಾ? ಗೊತ್ತಿದೆ. ಅದಕ್ಕೋಸ್ಕರ ಸಮಸ್ಯೆಯ ಜೊತೆಗೆ ಪರಿಹಾರವನ್ನು ಕೂಡ ಉತ್ಪತ್ತಿ ಮಾಡಿಟ್ಟಿದ್ದಾರೆ. ಹಾಗಾಗಿ ಯಾವುದೇ ಜಾತಕದಲ್ಲಿ ಯಾವುದೇ ರೀತಿಯಾದಂತಹ ವ್ಯತ್ಯಾಸ ಇದ್ರು, ಗ್ರಹಗತಿಗಳ ಬಲಾಬಲಗಳಿದ್ದಂತಹ ಪಕ್ಷದಲ್ಲೂ ಕೂಡ ಭಯಪಡ್ತಕ್ಕಂಥ ಅಗತ್ಯ ಇಲ್ಲ. ಅದಕ್ಕೆ ಸಾಕಷ್ಟು ಪರಿಹಾರ ಮಾರ್ಗಗಳಿದ್ದಾವೆ. ವಿಶೇಷವಾಗಿ ಸರಳವಾಗಿ ಹೇಳ್ಬೇಕಂದ್ರೆ ಯಾರು ಧರ್ಮದಿಂದ ನಡೀತಾರೆ, ಯಾರು ಉತ್ತಮವಾದಂತ ಆಚರಣೆ ನಡೀತಾರೆ, ಅದೇ ಎಲ್ಲದಕ್ಕಿಂತನೂ ಕೂಡ ದೊಡ್ಡ ಪರಿಹಾರ. ಹಾಗಾಗಿ ಜೀವ ಬದಲಾವಣೆಗೆ ಈ ಜ ಜೀವ ಜಗತ್ತು, ಮನುಷ್ಯ ಈ ವೇದಿಕೆ, ಮನುಷ್ಯನಿಗೆ ಇರುವ ಭೂಮಿ ಈ ವೇದಿಕೆ. ಹಾಗಾಗಿ ಪರಿವರ್ತನೆ ಆಗ್ಲಿಕ್ಕೆ ಇಲ್ಲಿ ಅವಕಾಶ ಇರ್ತಕ್ಕಂಥದ್ದು, ಅದನ್ನ ಅವಶ್ಯವಾಗಿ ಗಮನಿಸಿ ಅಂತ ಹೇಳ್ತಾ ಈ ಜಾತಕದ ಪ್ರಕಾರ, ದಿನಾಂಕದ ಪ್ರಕಾರ ಮನುಷ್ಯ ಯಾವ ಉದ್ದೇಶವನ್ನು ಇಲ್ಲಿ ಇಟ್ಕೊಂಡು ಬಂದಿದ್ದಾನೆ ಅಂತ ವ್ಯಾಪಾರದಲ್ಲಿ, ಜೊತೆಗೆ ಅನ್ಯ ಗ್ರಹಗಳನ್ನ ನಾವು ನೋಡಿದ ಪಕ್ಷದಲ್ಲಿ ಏಳಿಗೆ ಕಾಣ್ತಾರೆ. ಕಲೆಗಳಲ್ಲಿ ಅನ್ಯ ಗ್ರಹಗಳನ್ನ ಯಾವ ಸಂಖ್ಯೆ ಬಂದಿದೆ ಆ ಸಂಖ್ಯೆಗೆ ಸಂಬಂಧಪಟ್ಟಂತೆ ಯಾವ ಆ ಕಾರ್ಯವನ್ನ ಮಾಡ್ತಾರೆ ಗ್ರಹಗಳು, ಅದನ್ನ ನೋಡಿದ ಪಕ್ಷ ಅನ್ಯ ಗ್ರಹಗಳ ಬಲ ಬಲ ನೋಡಿದ್ರೆ ಇದೇ ಕಾರ್ಯದಲ್ಲಿ ಯಶಸ್ಸಾಗ್ತಾರೆ. ಈ ರೀತಿಯಾಗಿ ಪ್ರತಿಯೊಬ್ಬರನ್ನು ಕೂಡ ಅನಲೈಸ್ ಮಾಡ್ಬೋದು ಸಂಖ್ಯೆಗಳ ಅನುಸಾರವಾಗಿ. ಅಂದ್ರೆ ನೀವೇನು ಲಿಮಿಟೆಡ್ ತಂದಿರ್ತೀರ, ಯಾರ ಜೊತೆಗೆ ಯಾವ ಎಷ್ಟೆಷ್ಟು ಕರ್ಮಫಲಗಳನ್ನ ಆಚರಣೆ ಮಾಡ್ಬೇಕು ನಾನು ಈ ಜನ್ಮದಲ್ಲಿ, ಉಳ್ದವ್ರು ಮಿಕ್ಕಂತೆ ಕಾಯ್ತಾ ಇರ್ತಾರೆ ಬೇರೆ ಜನ್ಮ ಏನಾದ್ರು ಬಾಕಿ ಇದ್ರೆ ಅಲ್ಲಿಗೆ ಹೋಗುವಾಗ ಅಲ್ಲಿ ನೋಡೋಣಂತೆ ಅಂತ ಬಾಕಿ ಇರ್ತಕ್ಕಂಥದ್ದನ್ನ ಬಿಟ್ಟು ಈ ಜನ್ಮದಲ್ಲಿ ಎಷ್ಟೆಷ್ಟು ಬೇಕೋ ಅಷ್ಟು ತಂದಿರ್ತೀರ. ಅಂತಹ ಗ್ರಹಗಳ ಬಲ ಇರುತ್ತೆ. ನಿಶ್ಚಯವಾಗಿ ಆ ಸಂಖ್ಯೆಗಳ ಅನುಸಾರವಾಗಿ ನಡೀತಕ್ಕಂಥದ್ದು. ನಿಮ್ಗಿನ್ನು ಜೀವನ ಬಾಕಿ ಇರುತ್ತೆ, ನಿಮ್ ಬಗ್ಗೆ ಅನ್ವೇಷಣೆ ಮಾಡ್ಲಿಕ್ಕೆ ಹೋಗ್ಬೇಡಿ, ನಿಮ್ ಬಗ್ಗೆ ಪ್ರಿಡಿಕ್ಷನ್ ಬೇಡ, ನಿಮ್ ಬಗ್ಗೆ ಯಾವುದೇ ಒಂದು ರೀತಿಯಾದಂತ ಕನ್ಕ್ಲೂಷನ್ ಬೇಡ, ಕೊನೆಯ ಹಂತದ ಒಂದು ನಿರ್ಣಯ ಕೂಡ ಬೇಡ. ಆದ್ರೆ ಯಾರು ಬದುಕಿ ಹೋಗಿದ್ದಾರೆ ಅವ್ರು ಅವ್ರ ಜನ್ಮ ದಿನಾಂಕ ಅಂತೂ ಅವಶ್ಯವಾಗಿರುತ್ತೆ. ಆ ಅವ್ರ ಜನ್ಮ ದಿನಾಂಕ ಅಂತ ಅವಶ್ಯವಾಗಿರುತ್ತೆ. ನಾನು ಹೇಳ್ದಲ್ಲ, ಸಂಖ್ಯೆಗಳಿಗೆ ಅನುಗುಣವಾಗಿ ಗ್ರಹಗಳ ದೃಷ್ಟಿಕೋನ, ಗ್ರಹಗಳ ಕಾರ್ಯ ಹೇಗಿರುತ್ತೆ, ಏನ್ ಕಾರ್ಯ ಮಾಡಿಸ್ತಾರೆ, ಅದನ್ನ ಈಗ ಸತ್ತೋಗಿರೋರ್ ಮೇಲೆ ಅಪ್ಲಿಕೇಬಲ್ ಮಾಡಿ ನೋಡ್ಬಿಡಿ. ಯಾಕಂದ್ರೆ ಅವ್ರು ಮುಗ್ದೋಗ್ಬಿಡುತ್ತೆ. ಆ ಸಂಖ್ಯೆ ಅನುಸಾರವಾಗಿ ಅವ್ರು ಕಾರ್ಯ ಮಾಡಿದ್ರಾ, ಅವ್ರಿಗೆ ಆ ಗ್ರಹದ ಪ್ರಭಾವ ಇತ್ತಾ, ಆ ಇದನ್ನೆಲ್ಲ ನೀವು ವಿಶ್ಲೇಷಣೆ ಮಾಡಿದ್ರೆ ಗ್ರಹಗಳ ಪ್ರಭಾವ ಇಲ್ಲದೆ ಆ ರೀತಿಯಾಗಿ ಸಂಖ್ಯೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಸಂಖ್ಯೆಗಳು ಬಂತು ಅಂತ ಅಂದ್ರೆ ತಿಳಿಯಿರಿ, ಅಂತ ಸಂದರ್ಭದಲ್ಲಿ ಆ ಗ್ರಹಗಳ ಪ್ರಭಾವ ಅವಶ್ಯವಾಗಿರುತ್ತೆ. ಅಂದ್ರೆ ಸಕಾರಾತ್ಮಕ ನಕಾರಾತ್ಮಕ ಅನ್ಯ ಗ್ರಹ ಸ್ಥಿತಿ ನೀವು ತಂದಿರ್ತಕ್ಕಂಥ ಯೋಗಾನುಸಾರವಾಗಿ ಕೂಡ ನೋಡ್ಬೇಕಾಗುತ್ತೆ. ಹೀಗೆ ಮನುಷ್ಯನ ಉದ್ದೇಶವನ್ನು ಕೂಡ ನಾವು ಖಚಿತವಾಗಿ ಆ ಇಂತಹ ಕಾರ್ಯಗಳಲ್ಲೇ ಇವರು ಯಶಸ್ಸಾಗ್ತಾರೆ ಅನ್ನೋದನ್ನ ಆ ಒಂದು ಪರಿಣಾಮವನ್ನು ತಿಳ್ಕೊಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುಂಚೆ ಧೂಪದ ಪೌಡರ್ ಇತ್ಯಾದಿಗೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.